Hello friends, D Boss ಅವರು ಅರೆಸ್ಟ್ ಆದ ದಿನದಿಂದ ಅವರ ಅಭಿಮಾನಿಗಳಲ್ಲಿ ಎಷ್ಟೊಂದು ಪ್ರಶ್ನೆಗಳು ಕಾಡ್ತಾನೆ ಇದ್ದಾವೆ. ಹೌದು, ನಮ್ಮ D Boss ನಿಜವಾಗ್ಲೂ ಕೊಲೆ ಮಾಡಿದ್ರಾ, ಅವರು ಅಪರಾಧಿನ ಅಥವಾ ಅಲ್ವಾ ಅಂತ ಅವರ ಮನಸ್ಸಿನಲ್ಲಿ ಹಲವಾರು ಪ್ರಶ್ನೆಗಳಿದ್ದಾವೆ. ಈ ಗ್ಯಾಂಗ್ನಲ್ಲಿ ಇದ್ದ ಮೂವರಿಗೆ ಈಗಾಗಲೇ ಜಾಮೀನು ಸಿಕ್ಕಾಗಿದೆ. ಇಂದು D Boss ಅವರ ಜಾಮೀನು ವಿಚಾರಣೆ ನಡೀತಾ ಇದೆ. ಡಿ ಬಾಸ್ಗೆ ಈಗಾಗಲೇ ಹೆಲಿಕಾಪ್ಟರ್ ಬುಕ್ ಆಗಿದೆ ಹಾಗೂ ಅವರು ರಿಲೀಸ್ ಆಗಿ ಹೆಲಿಕಾಪ್ಟರ್ನಲ್ಲಿ ಹೋಗ್ತಾರಂತ ಅವರ ಅಭಿಮಾನಿಗಳು 2 ದಿನದಿಂದ ಈಗಾಗಲೇ ಪೋಸ್ಟ್ ಮಾಡುತ್ತಿದ್ದಾರೆ. D Boss ಪರ ಅತ್ಯಂತ ಎಕ್ಸ್ಪೀರಿಯನ್ಸ್ ಇರುವಂತಹ ಲಾಯರನ್ನು ನೇಮಿಸಲಾಗಿದೆ ಹಾಗೂ ಇವರ ಪರ ಎಷ್ಟೊಂದು ಸಾಕ್ಷಿಗಳನ್ನು ಕೂಡ ಅವರು ಕಳೆ ಹಾಕಿದ್ದಾರೆ. ಹೌದು, D Boss ನಿರಪರಾಧಿ ಅಂತ ತೋರಿಸೋಕೆ ಅವರ ಕೈಲಾದಷ್ಟು ಪ್ರಯತ್ನವನ್ನು D Boss ಅವರ ಲಾಯರ್ ಮಾಡುತ್ತಿದ್ದಾರೆ. ಇದೇ ವೇಳೆಯಲ್ಲಿ ಎಷ್ಟೊಂದು ಪೇಜ್ಗಳಲ್ಲಿ ಒಂದು ಫೋಟೋ ವೈರಲ್ ಆಗ್ತಿದೆ. ಅದೇನೆಂದರೆ D Boss ಹೊರಗಡೆ ಬಂದು ಹೆಲಿಕಾಪ್ಟರ್ ಹೊತ್ಕೊಂಡು ಹೋಗ್ತಾ ಇರೋದು ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು. ಇದೇನಾದರೂ ನಿಜವಾದ ಫೋಟೋ ಆಗಿಬಿಟ್ರೆ D Boss ಅಭಿಮಾನಿಗಳು ಸಂಭ್ರಮಾಚರಣೆ ಮಾಡೋದು ಗ್ಯಾರಂಟಿ. ಹಾಗೂ ಡಿ ಬಾಸ್ನ ಟಾರ್ಗೆಟ್ ಮಾಡಿದ್ದ ಎಲ್ಲ ಮೀಡಿಯಾದವರು ಗಪ್ಚುಪ್ಪಾಗೋದು ಗ್ಯಾರಂಟಿ ಅಂತಲೇ ಹೇಳ್ಬೋದು. ಆದಷ್ಟು ಬೇಗ D Boss ಅವರು ಹೊರಗಡೆ ಬರಲಿ ಅಂತ ಆಶಿಸೋಣ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.